ಕ್ರಾಂತಿಯನ್ನು ಮಾಡಿದವರು, ಮೇಲುನೋಟದ ವರ್ತನೆಗಳಿಗೆಲ್ಲ ಬೆಲೆ ಕೊಡದವರು, ಕನಕರಂತಹ ಮಹಿಮರನ್ನ ಗುರುತಿಸಿ ಅವರಿಗಾಗಿ ಒಡೆದ ಗೋಡೆಯನ್ನೇ ಅವರ ಸವಿ ನೆನಪಿಗಾಗಿ ಕಿಂಡಿಯಾಗಿಸಿದವರು. ಇದೆಲ್ಲ ಒಂದೊಂದು ಕಾಲದಲ್ಲಿ ಬಂದ ವಿಶೇಷ ವ್ಯಕ್ತಿಗಳ ಜೀವನದ ಅಗಾಧವಾದ ಕೊಡುಗೆಯಿಂದ ನಾವು ಇವತ್ತು ನಮ್ದು ಲೈಫ್ ಬೆಟರ್ ಆಗಿದೆ ಅಂದ್ರೆ ಯಾರೋ ಒಬ್ರು ಯಾವುದೋ ಒಂದು ರೀತಿಯಲ್ಲಿ ನಮಗೆ ಕೊಡುಗೆ ಕೊಟ್ಟಿದ್ದಾರೆ. ಅವ್ರ ಹೆಸರು ಗೊತ್ತಿರಲ್ಲ ನಮ್ಗೆ. ಎಷ್ಟೋ ಜನರಿಂದ ನಮ್ಮ ಬದುಕು ಬೆಟರ್ ಆಗಿರುತ್ತೆ. ಯಾರೋ ಒಬ್ಬನಿಗೆ ಏನೋ ಒಂದು ಕಷ್ಟ ಆಯ್ತು ಅಂತ ಅನ್ನುವ ಕಾರಣಕ್ಕೆ ಒಂದು ಕಂಡುಹಿಡಿದ ಯಂತ್ರ ಎಷ್ಟೋ ಸರ್ತಿ ಯಾವುದ್ಯಾವುದೋ ಕೆಲಸಗಳಿಗೆ ಅದು ಸಾರಳ್ಯವನ್ನು ಹುಟ್ಟುಹಾಕತ್ತೆ. ಸಾಧನೆ ಮೆಟ್ಟಿಲನ್ನು ಎರಡು ಹೆಜ್ಜೆ ಜಾಸ್ತಿ ಇಡ್ಲಿಕ್ಕೆ ಶಕ್ತಿ ಸಿಗುತ್ತೆ, ಧೈರ್ಯ ಬರುತ್ತೆ. ಅದರಿಂದ ಪೂಜ್ಯ ಗುರುಗಳು ಕೊಟ್ಟ ಸಾಹಿತ್ಯ ಪ್ರಪಂಚ ಇರ್ಬೋದು, ಅದು ಕನ್ನಡದಲ್ಲಿರ್ಬೋದು, ಸಂಸ್ಕೃತದಲ್ಲಿರ್ಬೋದು, ತುಳುವಿನಲ್ಲಿರ್ಬೋದು. ತುಳುವಿನ ಸಂಗತಿಗಳು ಬಹಳ ಕೆಲವೇ ಕೆಲವು ಸಿಗುದು. ಆದರೆ ಅವರ ಕೃತಿಗಳಲ್ಲಿ ಸಿಕ್ಕಿದ ವೈವಿಧ್ಯ, ಮಧ್ವಾಚಾರ್ಯರು ಹೇಗೆ ಕೆಲವು ಅಪರೂಪದ ಕೃತಿಗಳನ್ನು ಸಿದ್ಧಪಡಿಸಿದ್ರು, ಹಾಗೆ ವಾದಿರಾಜರು ಕೂಡ ಕೆಲವರು ಅವರದ್ದೇ ಆದ ವಿಶಿಷ್ಟ ಶೈಲಿಯ ಕೃತಿಗಳನ್ನು ವ್ಯಕ್ತಪಡಿಸಿದ್ರು ಅನ್ನೋದು ಸತ್ಯ. ಅದರಲ್ಲಿ ತೀರ್ಥ ಪ್ರಬಂಧ ಒಂದು ಸಾಕು ಅವರ ಅಸಾಧಾರಣವಾದ ಗುಣವನ್ನು ಗ್ರಹಿಸಲಿಕ್ಕೆ. ಇವತ್ತಿಗೂ ನಾವು ತೀರ್ಥಯಾತ್ರೆ ಮಾಡುವಾಗ ಹೇಗೋ ಹೋಗಿ ಹೇಗೋ ಮುಟ್ಟಿ ಎಲ್ಲೋ ಸಾಗಿ ಎಲ್ಲೋ ಇದ್ದು ಎಲ್ಲೋ ಬಿದ್ದು ಏನೋ ಮಾಡಿ ಅಲ್ಲಿಯ ಬಗ್ಗೆ ಏನೂ ಗೊತ್ತಿಲ್ಲದೆ ಹಾಗೆ ವಾಪಸ್ ಆಗ್ತೇವೆ. ಅಲ್ಲಿಯ ನೀರು, ಅಲ್ಲಿಯ ಪ್ರತಿಬಿಂಬ ಪರಮಾತ್ಮನ ಸಾಕ್ಷಾತ್ಕಾರಕ್ಕೆ ಕಾರಣವಾದ ನೆಲೆ, ಅಲ್ಲಿ ಆಚರಿಸಬೇಕಾದ ಕ್ರಿಯೆಗಳು, ಚಿಂತಿಸಬೇಕಾದ ಭಗವದ್ ರೂಪದ ಸ್ಪಷ್ಟತೆ, ಅದರ ಪೌರಾಣಿಕ ಇತಿಹಾಸ ಇತ್ಯಾದಿಗಳನ್ನೆಲ್ಲ ಅತ್ಯಂತ ಸುಂದರವಾಗಿ ನಮ್ಮ ಜೊತೆಗೆ ಹಂಚಿಕೊಂಡವರು. ಅದರ ಯಾವುದೇ ಕಾಪಿರೈಟ್ಸ್ ಅನ್ನು ಇಟ್ಕೊಳ್ಳದೆ ನಮಗೆಲ್ಲರಿಗೂ ಒದಗಿಸಿದವರು ವಾದಿರಾಜ ಗುರುಗಳು. ಹೀಗೆ ಅವರು ಅನೇಕ ವಿಷಯಗಳಲ್ಲಿ ಅತ್ಯಂತ ಸಿದ್ಧಹಸ್ತರು. ಜನರಿಗೆ, ಸಾಮಾನ್ಯರಿಗೆ ಭಕ್ತಿ ಸಿದ್ಧಾಂತದ ಪ್ರಮೇಯಗಳು ಮುಟ್ಟಬೇಕು ಅಂತ ಪ್ರಯತ್ನಿಸಿ ಕನ್ನಡದಲ್ಲೂ ಹಾಡುಗಳನ್ನು ಮಾಡಿದವರು, ಸಂಸ್ಕೃತದಲ್ಲೂ ಅತ್ಯಂತ ಸುಲಭವಾದ ಅನೇಕ ಪದ್ಯಗಳನ್ನು ರಚಿಸಿದವರು. ಅದರಲ್ಲೂ ಮುಖ್ಯವಾಗಿ ಶಾಸ್ತ್ರೀಯ ಗ್ರಂಥಗಳ ಭಾಗಗಳು ಒಂದಾದರೆ, ಪ್ರಾರ್ಥನೀಯ ಶ್ಲೋಕಗಳು ಇನ್ನೊಂದು ಕಡೆ. ಇದು ಅವರ ಮೇಲ್ನೋಟಕ್ಕೆ ಕೆಲವೊಮ್ಮೆ ಪದಜಾಲ ಅಂತ ಅನಿಸಿದ್ರು ಕೂಡ ಕೇವಲ ಅಷ್ಟೇ ಆಗದೆ ಅದು ಅರ್ಥವತ್ತಾಗುತ್ತೆ. ಕೆಲವೊಂದು ಸರ್ತಿ ಪದಜಾಲ ಇರುತ್ತೆ, ಅದಕ್ಕೆ ಹಿಂದೆ ಮುಂದೆ ಏನೂ ಇರುವುದಿಲ್ಲ. ಹಾಗೆ ಹಿಂದೆ ಮುಂದೆ ಏನೂ ಇಲ್ಲದ ಪದಜಾಲದಿಂದ ಯಾವುದನ್ನು ಕೂಡ ಸ್ತುತಿಸುವುದರಲ್ಲಿ ಏನು ವಿಷಯ.
ಏನು ವಿಶೇಷತೆ ಇಲ್ಲ ಅನ್ನೋದರ ಭಾವ, ನಾವು ಭಾವಕ್ಕೆ ಗಮನ ಕೊಡಬೇಕು ಹೊರತು ಶಬ್ದಕ್ಕಲ್ಲ ಅನ್ನೋದು ಅವ್ರಿಗೆ ಗೊತ್ತಿದ್ರೂ ಕೂಡ ಅವರು ಶಬ್ದದ ಜೊತೆಗೂ ಸೇರಿಕೊಳ್ತಾರೆ. ಯಾಕಂದ್ರೆ ಆ ರೀತಿಯಾದ ಆಸಕ್ತಿ ಬೆಳೆದಾದ್ರೂ ನಾಳೆ ಭಾವದ ಕಡೆಗೆ ಸಾಗಲಿ ಅನ್ನುವ ಕಾರುಣ್ಯ. ಮತ್ತೆ ಅದು ಕೊಟ್ಟಷ್ಟು ಏನು ಎಚ್ಚರ ಇದೆ ಅದೆಲ್ಲವೂ ಕೂಡ ಅತ್ಯಂತ ಜೀವನಕ್ಕೆ ಹತ್ತಿರವೇ. ಗುರು ಪುಂಕ್ಷಚ ಏನು ಸ್ಮರ ಕೃಷ್ಣಂ ಭಜ ಹರಿಂ ನಮ ವಿಷ್ಣುಂ ಶ್ರಯಾಚ್ಯುತಂ ತ್ಯಜ ಕಾಮಂ ಜಹಿ ಕ್ರೋಧಂ ಜಹಿ ಭೋಗಂ ಜಹಿ ಮೋಹಂ ಭವಾಲಯಂ ಶೃಣು ಶೌರಿಕೃತಾಃ ಪುಣ್ಯಾಃ ಪಶ್ಯ ಶ್ರೀಪತಿ ವಿಗ್ರಹಂ. ಇರುವ ಪ್ರತಿ ಸಂಗತಿಯು ಕೂಡ ಜೀವನದಲ್ಲಿ ಅತ್ಯಂತ ಹತ್ತಿರಕ್ಕೆ ಅನುಷ್ಠಾನಕ್ಕೆ ಸಿಗುವಂಥದ್ದು. ಅಂತಹ ಸಂಗತಿಗಳನ್ನು ಬೋಧಿಸಿದ ವಾದಿರಾಜ ಗುರು ಸಾರ್ವಭೌಮರನ್ನ ಮನಸಾರೆ ನೆನೆದು ಅವರ ಕಾರುಣ್ಯ, ಅವರ ಕೃತಿಗಳ ಅಧ್ಯಯನದ ಮೂಲಕ ನಮಗೆ ಸಿಗಲಿ. ಅವರು ಕೊಟ್ಟ ಅನೇಕ ಸಂಗತಿಗಳು ಸಮಾಜದಲ್ಲಿ ಸಾಮಾಜಿಕ ಅವೇರ್ನೆಸ್ ಕ್ರಿಯೇಟ್ ಆಗೋದಕ್ಕೆ ಕಾರಣವಾಗಲಿ ಅಂತ ಅವರ ಅನುಗ್ರಹವನ್ನು ಬೇಡಿ ಮುಕ್ತಾಯ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಿತಮಸ್ತು.